ನಿಖರವಾದ ಮಾಹಿತಿ ಕೊಟ್ಟು.
ಮುಖಂಡರೇ ಹಾಗೂ ಕುಲಬಾಂಧವರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಈ ದಿನ ಸೇರಿರುವ ಮುಖ್ಯ ಉದ್ದೇಶ ಏನಂತ ಎಲ್ಲರಿಗೂ ನಿಮಗೆ ಗೊತ್ತಿರೋ ವಿಷಯನೇ. ಇದರಲ್ಲಿ ಜಾಸ್ತಿ ಹೇಳಬೇಕಾಗಿಲ್ಲ, ಎಲ್ಲ ಹೇಳಿದ್ದಾರೆ ಏನು ಹೆಂಗೆ ಅಂತ ಹೇಳ್ಬಿಟ್ಟು. ಆದ್ದರಿಂದ ನೀವು ಮಾಡಬೇಕಾಗಿರೋದು ಕೆಲಸ ಏನು ಅಂತಂದರೆ, ಈ ಜಾತಿ ಸಮೀಕ್ಷೆ ಏನಕ್ಕೆ ತಂದಿದ್ದಾರೆ, ಏನಕ್ಕೆ ಇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತು. 10 ವರ್ಷ ಹಿಂದೆ ಏನಾಗಿತ್ತು, ಇವಾಗ ಏನಾಗಬೇಕು ಅನ್ನೋದನ್ನು ನೀವು ನಿರ್ಧರಿಸಬೇಕು. ಇವಾಗ ಮೊದಲು ಏನಾಗಿದೆ ಅಂತನೂ ನಿಮಗೆ ಗೊತ್ತು. ಅದನ್ನು ಕೂಲಂಕುಷವಾಗಿ ಇವಾಗ ನಮ್ಮ ಜನಾಂಗದವರು ರಾಜಕೀಯದಲ್ಲಿ ಪ್ರಬಲವಾಗಿದ್ದಾರೆ, ಎಲ್ಲ ರಾಜಕೀಯ ಮಾಡ್ತಾರೆ ಚೆನ್ನಾಗಿ, ಇಲ್ಲ ಅಂತಿಲ್ಲ. ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಮೂರ್ನಾಲ್ಕು ಉಪಜಾತಿಗಳಿದೆ. ಒಂದು ಮೊರಸು ಅಂತಾರೆ, ಇನ್ನೊಂದು ಮುಸ್ಕು ಅಂತಾರೆ, ಇನ್ನೊಂದು ಸೋಲೆ ಒಕ್ಕಲಿಗರು ಅಂತಾರೆ, ಇನ್ನೊಂದು ಲದುಗಿರಿ ಒಕ್ಕಲಿಗರು ಅಂತ ಹೇಳ್ಬಿಟ್ಟು ನಮ್ಮ ಎಮ್ಮೆ ವೆಂಕಟಪ್ಪ ಅವ್ರ ಊರಲ್ಲಿ ಇದ್ದಾರೆ. ಒಂದು ನಾಲ್ಕು ಜಾತಿಯವರು, ಉಪಜಾತಿಯವರು ಇದ್ದಾರೆ. ಅದರಲ್ಲಿ ರಾಜಕೀಯ ಬಂದಾಗ ನೀವೇನಾದರೂ ಮಾಡ್ಕೊಳ್ಳಿ ಸ್ವಾಮಿ. ಆವಾಗ ನಮ್ಮ ಒಕ್ಕಲಿಗರೇ ಒಕ್ಕಲಿಗರೇ ನಿಂತಿದ್ರೆ ಏನು ಮಾಡ್ತಾರೆ ಅಂದರೆ, ಅದರಲ್ಲಿ ಮುಸ್ಕು ಮುರ್ಸು ಅಂತ ಡಿವೈಡ್ ಮಾಡಿ ಅವ್ನು ನಮ್ಮವನು ಇವ್ನು ನಿಮ್ಮವನು ಅಂತ ಹೇಳ್ಬಿಟ್ಟು ಹಂಗೆ ಮಾಡ್ತಾರೆ. ಅದೇ ಜಾತಿಯವರು ಬೇರೆ ಜಾತಿಯವ್ರು ನಿಂತಿದ್ರೆ ಎಲ್ಲ ನಮ್ಮ ಒಕ್ಕಲಿಗರೇ ಅಂತಾರೆ. ನಮ್ಮ ಮುಳಬಾಗ್ಲಲ್ಲೇ ನಡೀತಾ ಇರೋ ಪರಿಸ್ಥಿತಿ ನಾನು ಹೇಳ್ತಾ ಇರೋದು. ಅವಾಗೇನಿಲ್ಲ, ಮಸ್ಕು ಮುರ್ಸು ಏನಿಲ್ಲ, ಎಲ್ಲ ಒಂದೇ. ಇವಾಗ ಕೊಡೋದು ತೆಗೆಯೋದು ಎಲ್ಲ ಜಾತಿಗಳಲ್ಲೂ ಮಾಡ್ತಾ ಇದ್ದಾರೆ. ಇವ್ರಿಗೆ ಅವ್ರು ಕೊಡ್ತಾರೆ, ಅವ್ರು ಇವ್ರು ಕೊಡ್ತಾರೆ. ಕೆಲವು ಸಂದರ್ಭಗಳು ನಡೀತಾ ಇದೆ. ಅದರಲ್ಲೇ ಉದಾಹರಣೆಗಳು ಕೂಡ ಇದೆ, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಇದರಲ್ಲಿ ನೀವು ಏನು ಮಾಡ್ಬೇಕಂದ್ರೆ, ನಮ್ಮದು 9, 10 ಕಾಲಮ್ ಇದೆ. ಆ ಕಾಲಮಲ್ಲಿ A-1541 ಅಂತಿದೆ. ಅದರಲ್ಲಿ ಜಾತಿ ಅಂತಿರುತ್ತೆ. ಆ ಜಾತಿ ಅನ್ನೋದ್ರಲ್ಲಿ ನಾವು ಒಕ್ಕಲಿಗ. ಮತ್ತು 10ನೇ ಕಾಲಮ್ ಇದೆ, ಅದರಲ್ಲಿ ಉಪಜಾತಿ ಅಂತ ಇರುತ್ತೆ. ಅದರಲ್ಲಿ ಜಾಸ್ತಿ ಇರುತ್ತೆ, ಮುಸ್ಕು ಮುರುಸು ವದ್ಗಿರಿ ಎಲ್ಲ ಇರುತ್ತೆ. ಅದರಲ್ಲಿ ಯಾವುದು ನೀವು ಮೈಂಡ್ ತಗೊಳ್ಳೋಕೆ ಹೋಗಬೇಡಿ. ಉಪಜಾತಿ ಅಂದರೆ ಒಕ್ಕಲಿಗ. ಯಾಕೆಂದ್ರೆ ನಮ್ಮ ಸ್ವಾಮೀಜಿಗಳು ಅಲ್ಲಿಂದನೇ ಆದೇಶ ಮಾಡಿದ್ದಾರೆ, ಹಿಂಗೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಅವರು ಜಾತಿಯವ್ರಿಗೆ, ನೀವು ಜಾತಿ ಮತ್ತು ಉಪಜಾತಿ ಎಲ್ಲ ಕುರುಬ ಅಂತ ಮಾಡಿ, ಇಲ್ಲ ಅಂದರೆ ನೀವು ಜನಸಂಖ್ಯೆ ಕಮ್ಮಿ ಆಗ್ತೀರಾ, ನಿಮಗೆ ಜನಸಂಖ್ಯೆ ಕಮ್ಮಿ ಆದರೆ ನಿಮ್ಗೆ ಸರ್ಕಾರದಿಂದ ಬರೋ ಸೌಲಭ್ಯಗಳು ನಿಮ್ಗೆ ಸಿಗಲ್ಲ ಅಂತ ಹೇಳ್ಬಿಟ್ಟು ಅವರೇ ಹೇಳಿದ್ದಾರೆ. ಅದನ್ನು ಅವರು ಅವ್ರ ಜಾತಿಗೆ ಯಾಕೆ ಹೇಳ್ತಾ ಇದ್ದಾರೆ ಅಂತಂದರೆ, ಅವ್ರ ಜಾತಿ ಮುಂದೆ ಬರಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ನಮ್ಮ ಜಾತಿನೂ ಮುಂದೆ ಬರ್ಬೇಕಂತಂದ್ರೆ ನೀವು ಆ ರೀತಿ ಮಾಡಿದ್ರೇನೆ ನಮಗೆ ಉಳಿಗಾಲ. ಸರ್ಕಾರದ ಸೌಲಭ್ಯಗಳು ನಮ್ಗೆ ಸಿಗ್ಬೇಕಂದ್ರೆ ನಾವು ಒಕ್ಕಲಿಗ ಒಕ್ಕಲಿಗ ಅಂತ ನಾವು ಮೆನ್ಷನ್ ಮಾಡಬೇಕು. ಅದೇ ರೀತಿ ಇದರಲ್ಲಿ ಏನೇ ಸಬ್ ಜಾತಿಗಳಿದ್ರು ನೀವು ಪಕ್ಕಕ್ಕಿಡಿ ಅಂತ ಹೇಳ್ಬಿಟ್ಟು ನಾನು ಮೊದಲೇ ಹೇಳಿದ್ದೀನಿ, ಇವಾಗಲೂ ಇನ್ನೂ ಒಂದು ಸಲ ಹೇಳ್ತೀನಿ. ಇದು ಹೆಂಗಿರ್ಬೇಕಂದ್ರೆ, ಹಳ್ಳಿಗಳಲ್ಲಿ ಒಂದು ತೆಲುಗುನಲ್ಲಿ ಒಂದು ಗಾದೆ ಹೇಳ್ತಾರೆ, ರೇ ಕೋಣ್ಕೋಸ್ತೆ ಕಾಪಾಡಂತ ಹೋಗ್ಟಾರ ಅಂತ.
గొర్రె ఏం కోయొద్దంట, కోడినే కోసిండారు ఇప్పుడు. దీంట్లో ఇప్పుడు కాపోళ్ళంతా ఒకటే, ఒమ్మతంగా జాతి ఉపజాతి ఏముందో దాన్ని ఒమ్మతంగా కరెక్ట్గా సెంటెన్స్ ఫార్మేషన్ చేసి ఇచ్చేయండి అని చెప్పి మీకు అందరికీ ధన్యవాదాలు చెప్తా ఉన్నాను.